ಹಾಯ್ ನಮಸ್ಕಾರ, welcome to Tulaja ಅಡುಗೆ ಮನೆ ಚಾನಲ್. ಇವತ್ತಿನ ರೆಸಿಪಿ ಸೂಪರ್ ಆಗಿರುವಂಥ ಉತ್ತರ ಕರ್ನಾಟಕ ಹಿಟ್ಟಿನ ಮಂಡಕ್ಕಿ, ಹಿಟ್ಟಿನ ಚುರುಮುರಿ, ಹಿಟ್ಟಿನ ಚೋಡ ಈ ರೀತಿ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ತಿನ್ನಕ್ಕಂತೂ, ಬಾಯಿಗೆ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಪುಟಾಣಿ, ಶೇಂಗದ ಕಾಳು, ಕರಿಬೇವು ಏನೂ ಬೇಡ, ಕಡಲೆಪುರಿ ಮಾತ್ರ ಇದ್ದರೆ ಸಾಕು, ಅಂದರೆ ಮಂಡಕ್ಕಿ ಇದ್ದರೆ ಸಾಕು. ನಾವು ಈ ಮಂಡಕ್ಕಿ ಒಗ್ಗರಣೆನ ಮಾಡ್ಕೋಬೋದು, ಸೂಪರಾಗಿರುತ್ತೆ. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನಾನು ತೋರಿಸ್ತೀನಿ. ಇಲ್ಲೊಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಮಂಡಕ್ಕಿ ಮಾಡಬೇಕಂದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕಲ್ವ. 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ನಾನಿಲ್ಲಿ ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ನಾನಿಲ್ಲಿ ಒಂದು 5ರಿಂದ 6 ಹಸಿ ಮೆಣಸಿನ್ಕಾಯಿನ ಈ ರೀತಿ ಉದ್ದುದ್ದಾಗಿ ಸೀಳಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಎಷ್ಟು ಫ್ರೈ ಮಾಡ್ಕೋಬೇಕಂದ್ರೆ ಗ್ರೀನ್ ಕಲರ್ ಇರೋದು ವೈಟ್ ಕಲರ್ ಬರಬೇಕು, ಅಥವಾ ಇನ್ನೂ ಸ್ವಲ್ಪ ಡಾರ್ಕ್ ಆಗಾದ್ರೂ ಪರವಾಗಿಲ್ಲ, ತರಿ ತರಿಯಾಗಿ ಆಗಬೇಕು, ಕರುಮ್ ಕರುಮ್ ಅನ್ಬೇಕು ಮೆಣಸಿನ್ಕಾಯಿ. ಆ ರೀತಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ ಕರೆಕ್ಟಾಗಿ ಇದು ರೆಡಿಯಾಗಿದೆ ಮೆಣಸಿನ್ಕಾಯಿ. ಇವಾಗ ನಾವು ಕುಟ್ಟಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಕೂಡ ಅಷ್ಟೇ ಚೆನ್ನಾಗಿ ಕಲರ್ ಬರಬೇಕು. ಆಮೇಲೆ ಒಂದು ಸ್ಪೂನಷ್ಟು ಹಿಂಗಾಕಿ ಕಲರ್ಗೆ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದು ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಇಲ್ಲಿ 2 ಸ್ಪೂನಷ್ಟು ನಾನು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟಾಕಿ ಕಡಲೆಪುರಿ ಮಾಡೋದ್ರಿಂದ ಇಷ್ಟು ರುಚಿ ಆಗುತ್ತೆ, ತುಂಬಾ ರುಚಿ ಕೊಡುತ್ತೆ ತಿನ್ನೋಕ್ಕಂತೂ. ಕರುಮ್ ಕರುಮ್ ಅಂತ ಬಾಯಿಗೆ ಸಖತ್ತಾಗಿರುತ್ತೆ, ತಿನ್ನೋಕ್ಕೆ ಟೇಸ್ಟಾಗಿರುತ್ತೆ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕಡಲೆ ಹಿಟ್ಟಿಂದು ಮಿಕ್ಸ್ ಮಾಡ್ತಾಯಿರಿ. ಇದೇನು ಬುರ್ಗ ಬರ್ತಾ ಇದೆಯಲ್ಲ ಅದೆಲ್ಲ ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಇವಾಗ ನಾವು ಗ್ಯಾಸ್ನ ಆಫ್ ಮಾಡಿಕೊಂಡು ತೊಗೊಂಡಿರುವಂಥ ಕಡಲೆಪುರಿ ಅದರಲ್ಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಅದು ಎಲ್ಲ ಮಿಕ್ಸ್ ಆಗಬೇಕು, ಚೆನ್ನಾಗಿ ಬೆರಿಬೇಕು ಒಗ್ಗರಣೆಯಲ್ಲಿ. ಆ ರೀತಿ ನೀವು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಸಾಯಂಕಾಲ ತಿನ್ನೋಕ್ಕೆ. ಅಥವಾ ನೀವೆಲ್ಲಾದರೂ ಟೂರ್ಗೆ ಹೋಗಬೇಕು ಅಂದರೆ ಮಾಡ್ಕೋಬೋದು, ಅಥವಾ ನೀವು ಮನೆಯಲ್ಲೇ ಕೂಡ ಒಂದು ತಿಂಗಳವರೆಗೂ ಮಾಡಿಟ್ರು ಕೂಡ ಇದು ನಿಮಗೆ ಹಾಳಾಗಲ್ಲ. ಫ್ರಿಜ್ಜಲ್ಲಿ ಇಡಬೇಕಂತ ಏನು ಅವಶ್ಯಕತೆ ಇಲ್ಲ. ಹಾಗೆ ಡಬ್ಬದಲ್ಲಿ ಹಾಕ್ಕೊಂಡು ಒಂದು ತಿಂಗಳವರೆಗೂ ನೀವು ಆಚೆ ಕಡೆ ಇದನ್ನು ಇಟ್ಕೊಂಡು ಮಾಡ್ಕೋಬೋದು. ಮನೆಯಲ್ಲಿ ಅಜ್ಜಿಂದಿರು ಇರ್ತಾರೆ, ಅವ್ರಿಗೆ ಹಲ್ಲಿರಲ್ಲ, ತಿನ್ನೋಕ್ಕಾಗಲ್ಲ ಕಡಲೆ ಬೀಜ ಅದೆಲ್ಲ ನಾವು ಹಾಕಿ ಮಾಡಿಟ್ಟಾಗ ಅವರಿಗೋಸ್ಕರ ಕೂಡ ಈ ರೀತಿ ನಾವು ಮಾಡಿ ಕೊಡ್ಬೋದು. ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮಾಡೋದ್ರಿಂದ ನಮಗೂ ಕೂಡ ಇದಕ್ಕೆ ಕಡಲೆ ಬೀಜ ಹಾಕಬೇಕು, ಕಡಲೆ ಬೀಜ ಇರಬೇಕಾಗಿತ್ತು ಅಂತ ಅನಿಸೋದೇ ಇಲ್ಲ. ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಅನಿಸುತ್ತೆ ಎಷ್ಟು ಟೇಸ್ಟಿಯಾಗಿದೆ, ಎಷ್ಟು ರುಚಿಯಾಗಿದೆ ಅಂತ. ತುಂಬ ಸಿಂಪಲ್ ಆಗಿದೆ ಮಾಡೋದಂತೂ, ತಿನ್ನೋಕೆ ಮಾತ್ರ ತುಂಬಾ ರುಚಿಯಾಗಿರುತ್ತೆ, ಬಾಯಿಗೆ ತುಂಬಾ ರುಚಿ ಕೊಡುತ್ತೆ. ಹೆಂಗಂದ್ರೆ ತಿಂತಾ ಇದ್ದರೆ ಬಾಯಲ್ಲಿ ಕರುಮ್ ಕುರುಮ್ ಕರುಮ್ ಕುರುಮ್ ಅನ್ನುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಇವಾಗ ಮಾಡಿಟ್ಟಿದ್ದು ಒಂದು ತಿಂಗಳವರೆಗೂ ಡಬ್ಬದಲ್ಲಿ ಹಾಕಿಟ್ಟು ಅದೇ ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ. ಒಂದು ತಿಂಗಳವರೆಗೂ ಇಟ್ಕೊಂಡು ತಿಂದರೂ ಕೂಡ ಏನೂ ಚೇಂಜ್ ಆಗಲ್ಲ, ಟೇಸ್ಟು ಮತ್ತು ಅಷ್ಟೇ ಕರುಮ್ ಕುರುಮಾಗಿರುತ್ತೆ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ನೀವು ಇದನ್ನು ಟ್ರೈ ಮಾಡಲೇಬೇಕು, ಯಾಕಂದರೆ ನಿಮಗೂ ಗೊತ್ತಾಗುತ್ತೆ ಈ ಟೇಸ್ಟು ಎಷ್ಟು ಚೆನ್ನಾಗಿರುತ್ತೆ. ಹಾಗೆ ಕಡಲೆ ಹಿಟ್ಟಿನ ಹೇಗೆ ಮ್ಯಾಜಿಕ್ ಯಾವ ಥರ ಇದೆ ಅಂತ, ಕಡಲೆ ಹಿಟ್ಟು ಹಾಕಿದರೆ ಅದ್ರ ಮ್ಯಾಜಿಕ್ಕೇ ಬೇರೆ ಆಗಿಬಿಡುತ್ತೆ, ಕಡಲೆಪುರಿನೇ ಟೇಸ್ಟೇ ಬೇರೆ. ನೀವು ಕೂಡ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಏನಾದರೂ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.